ಪ್ರೀತಿ, ಪ್ರೇಮ, ಈ ಪ್ರೀತಿ ಪ್ರೇಮ ಎಂಬ ಬಲೆಗೆ ಸಿಲುಕಿ ಅದರಿಂದ ಹೊರಬರದ ವಿಲವಿಲನೆ ಒದ್ದಾಡುತ್ತಿರುವ ನಾನೊಬ್ಬ ಪ್ರೇಮಿ. ಎರಡು ಹೃದಯಗಳ ಮಿಲನವೇ ಪ್ರೀತಿ, ಮನಸ್ಸು ಮನಸ್ಸುಗಳ ಸಂಗಮವೇ ಪ್ರೇಮವೆಂದು ಪ್ರೀತಿಸಿ ಕೈ ಕೊಟ್ಟು ಮತ್ತೊಬ್ಬನ ತೋಳ ತೆಕ್ಕೆಯಲ್ಲಿ ಚಕ್ಕಂದವಾಡುವ ಹದಿಹರಿಯದ ಹೆಣ್ಣುಗಳಿಗೆ ಹೇಗೆ ತಿಳಿಯಬೇಕು ಪ್ರೀತಿ ಪ್ರೇಮದ ಬೆಲೆ? ಐಶ್ವರ್ಯ, ಮೇರು ಪರ್ವತಕ್ಕಿಂತಲೂ ಮಿಗಿಲಾಗಿರುವ ನಮ್ಮಿಬ್ಬರ ಪವಿತ್ರ ಪ್ರೀತಿಯನ್ನು ಯಾರಿಂದಲೂ ದೂರ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದ ನೀನೇ ಈಗ ಮತ್ತೊಬ್ಬನ ಕೈ ಹಿಡಿದು ಅವನ ಧರ್ಮ ಪತ್ನಿಯಾಗಿ ಹೋಗಿರುವೆಯಲ್ಲ, ಇದೇನೆ ನೀನು ನನ್ನ ಪ್ರೀತಿಗೆ ಕೊಡುತ್ತಿರುವ ಬಹುಮಾನ. ಕಟ್ಟಿದರೆ ತಾಯಿ, ಬೇರೆ ಯಾರೇ ಕಟ್ಟಿದರೂ ಅದು ನನಗೆ ನೇಣು ಹಗ್ಗ ಆಗುತ್ತದೆ ಎಂದು ಹೇಳಿದ ನೀನೇ ಆ ಮಾತನ್ನು ಮರೆತು ನಿನ್ನ ಕೊರಳಿಗೆ ಕರಿಮಣಿ ಸಹ ಕಟ್ಟಿಸಿಕೊಳ್ಳುವುದಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ? ಬಡ ಪ್ರೇಮಿಯ ಪ್ರೀತಿಯನ್ನು ಮರೆತು ನೀನುಟ್ಟು ಬಿಟ್ಟ ಸೀರೆ ಅಂತ ನಿನ್ನ ಹೃದಯದಿಂದ ನನ್ನ ಆಸೆ ಎಸೆದು ಬಿಟ್ಟೆ ಅಲ್ಲೇ. ಇದು ಎಲ್ಲ ನಿನ್ನಂತ ನಿನಗೆ ಅರ್ಥವಾಗಲ್ಲ ಕಣ್ರಿ, ಅರ್ಥವಾಗಲ್ಲ. ನನ್ನ ಮನಸ್ಸಿನ ಮನೋವೇದನೆ ಹೇಗೆ ಅರ್ಥವಾಗಬೇಕು ನಿನಗೆ? ಐಶ್ವರ್ಯ, ನೀನಿಲ್ಲದೆ ಬಾಳು ರೆಕ್ಕೆ ಇಲ್ಲದ ಅಕ್ಕಿ ಅಂತಾಗಿದೆ ಕಣೆ. ಬಾ, ಬರುಡಾಗಿರುವ ನನ್ನ ಈ ಪ್ರೇಮ ಸಾಮ್ರಾಜ್ಯಕ್ಕೆ ಸಾಮ್ರಾಜ್ಯ ನೀನಾಗು ಬಾ ಐಶ್ವರ್ಯ, ಬಾ.
ಸಂತೋಷ್, ಸಂತೋಷ್, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಆಗಿದ್ದೀಯಾ? ಹೇಳು ಸಂತೋಷ್.
ಯಾರು? ಓಹೋ, ಐಶ್ವರ್ಯ ನೀನಾ? ಛ! ದೂರ ನಿಂತು ಮಾತನಾಡು, ನೀನು ನನ್ನನ್ನು ಮುಟ್ಟುವುದಕ್ಕೆ ಯೋಗ್ಯತೆ ಇಲ್ಲ.
ಸಂತೋಷ್, ಅದು ಹಾಗಲ್ಲ ಸಂತೋಷ್.
ಹೇ, ನನ್ನ ಜೊತೆ ಮಾತನಾಡಬೇಡ ನೀನು. ನನ್ನನ್ನು ಪ್ರೀತಿಸಿ ನಂಬಿಸಿ ನನಗೆ ಒಂದು ಮಾತನ್ನು ಹೇಳದೆ ಮತ್ತೊಬ್ಬನ ಮದುವೆಯಾಗಿ ನನ್ನ ಈ ಪವಿತ್ರ ಪ್ರೀತಿಗೆ ಮೋಸ ಮಾಡಿಬಿಟ್ಟೆ ಅಲ್ಲೇ ಪಾಪಿ. ನಾನೇನೇ ದ್ರೋಹ ಮಾಡಿದ್ದೆ ನಿನಗೆ? ಹೇಳೇ.
ದಯವಿಟ್ಟು ನನ್ನನ್ನು ತಪ್ಪು ತಿಳಿಯಬೇಡಿ ಸಂತೋಷ್, ತಪ್ಪು ತಿಳಿಯಬೇಡಿ. ನಾನೆಷ್ಟು ಪರಿ ಪರಿಯಾಗಿ ನನ್ನ ಅಣ್ಣನನ್ನ ಕೇಳಿಕೊಂಡರು ನನಗೆ ಗೊತ್ತಿಲ್ಲದೆ ನನ್ನ ಮದುವೆಯ ಸಿದ್ಧತೆಯನ್ನು ಮಾಡಿಬಿಟ್ಟ ನನ್ನಣ್ಣ. ಆದ್ರೆ ನಾನು ನನ್ನಣ್ಣ ನನ್ನ ಮೇಲಿಟ್ಟಿರುವ ನಂಬಿಕೆಗೆ ನಾನೇನು ಹೇಳುವ ಸ್ಥಿತಿಯಲ್ಲಿರಲಿಲ್ಲ, ನಾನೇನು ಹೇಳುವ ಸ್ಥಿತಿಯಲ್ಲಿರಲಿಲ್ಲ.
ನಿನ್ನ ಅಜ್ಜಿ ಎಲ್ಲರೂ ಬಣ್ಣ ಹಚ್ಚಿ ನಾಟಕ ಆಡಿದ್ರೆ ನೀನು ಬಣ್ಣ ಹಚ್ಚದೆ ಚೆನ್ನಾಗಿ ನಾಟಕ ಆಡ್ತೀಯ ಕಣಲ್ಲ. ಏನೇ ಹೇಳ್ದೆ ನೀನು? ನಿನ್ನ ಅಣ್ಣ ನಿನ್ನ ಮೇಲಿಟ್ಟಿರೋ ಪ್ರೀತಿಯಿಂದ ಹೊರಬರಲಾರದ ಮದುವೆಗೆ ಒಪ್ಪಿಕೊಂಡೆ ಅಲ್ಲ. ಹಾಗಾದರೆ ನನ್ನ ಮೇಲೆ ನಂಬಿಕೆ ಇಲ್ಲವಾ? ನನ್ನ ಪ್ರೀತಿಯ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ಏ, ಆವತ್ತು ನೀನೇನೇ ಹೇಳ್ದೆ? ನೀನಿಲ್ಲ ಅಂದ್ರೆ ನಾನಿಲ್ಲ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ನೀನೇ ಇಂದ್ರ ನೀನೇ ಚಂದ್ರ. ಆದ್ರೆ ಇವತ್ತು ಇಲ್ಲ ಅವನ ಸುಂದರ ಸಿಕ್ಕ ಅಂತ ಅವನ ಮದುವೆ ಆಗಿ ಮಧುಚಂದ್ರನಲ್ಲಿ ತೇಲಾಡುತ್ತಿರುವೆ ಅಲ್ವಾ?
ನಿಜ ಸಂತೋಷ್, ನೀ ಹೇಳುವ ಮಾತು ಸತ್ಯವಿದೆ. ಆದ್ರೆ ನನ್ನ ಅಂದಿನ ಆ ಪರಿಸ್ಥಿತಿ ನಾನಿದಕ್ಕೆ ಒಪ್ಪುವುದಿಲ್ಲ ಎನ್ನುವ ಸ್ಥಿತಿಯಲ್ಲಿರಲಿಲ್ಲ.
ಏಯ್, ಆರ್ತಿ ಭಾರತಿ ಕಾಲದ ಹಳೆ ಕಾಲದ ಬ್ಲಾಕ್ ಅಂಡ್ ವೈಟ್ ಸಿನಿಮಾ ಕತೆ ಹೇಳ್ತಾ ಇದೀಯ ನೀನು ನನಗೆ? ಯಾಕೆ ಯಾಕೆ ಕಾಯಕ್ಕಾಗ್ಲಿಲ್ಲ ಅಂದೆ? ಯಾಕೆ ನಾನು ದೂರ ಆಗ್ತೀನಿ ಅಂತಾನ? ಆ ಸೂರ್ಯನ ಜೊತೆ ಸೇರೋಕ್ಕಾಗಲ್ಲ ಅಂತ ಗೊತ್ತಿದ್ರು ಆ ಸೂರ್ಯನ ಒಂದು ಸಾರಿ ನೋಡಿದ್ರೆ ಸಾಕು ಅಂತ ಆ ಸೂರ್ಯಕಾಂತಿ ಅವನ್ನ ಪ್ರೀತಿಸ್ತಲ್ವ? ಸೂರ್ಯಕಾಂತಿ ತರ ನೀನು ನನ್ನ ಪ್ರೀತಿಸ್ಬೇಕಾಗಿತ್ತು. ನನಗೆ ನೀನು, ನಿನಗೆ ನಾನು ಅಂತ. ನಾನು ನಿನ್ನ, ನೀನು ನನ್ನ ನೆನಪಿಸ್ಕೊಂಡ್ರೆ ಅದು ಪ್ರೀತಿ ಆಗಲ್ಲ. ಅದೇ ರೀತಿ ನೀನು ನಿನ್ನ ನನ್ನ ಫ್ಯಾಮಿಲಿನ ಸೆಂಟಿಮೆಂಟ್ ಪಕ್ಕಕ್ಕಿಟ್ಟು ಕಾಯ್ಬೇಕಾಗಿತ್ತು. ಯಾಕೆ ಕಾಯಲಿಲ್ಲ? ಅಲ್ಲೋ ನಿನ್ನ ಫ್ಯಾಮಿಲಿ ಸೆಂಟಿಮೆಂಟ್ ಅಂತ ಬಂದ. ಏ ಐಶು, ನೀನು ಮದುವೆ ಆಗಿರು, ವಿಧವೆ ಆಗಿರು, ಎರಡು ಮಕ್ಕಳ ತಾಯಿಯೇ ಆಗಿರು, ಆದ್ರೆ ನಾನು ಮಾತ್ರ ನಿನ್ನ ಅವತ್ತು ಹೇಗೆ ಪ್ರೀತಿಸ್ತಾ ಇತ್ತು ಹಾಗೇನೆ ಪ್ರೀತಿಸ್ತಾ ಇದ್ದೀನಿ ಕಣೆ.
ಹೌದು ಸಂತೋಷ್, ನಾನಾದ್ರೂ ಅಷ್ಟೇ ನಿನ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ, ಈಗಲೂ ಪ್ರೀತಿಸ್ತಾನೇ ಇದ್ದೀನಿ. ಆದ್ರೆ ನಾನು ನಿನ್ನನ್ನು ಪ್ರೀತಿಸಿದಂತೆ ಗಂಡ ಎಂದು ಮಾತ್ರ ಒಪ್ಪಿಕೊಳ್ಳಲಾರೆ ಸಂತೋಷ್, ಗಂಡ ಎಂದು ಮಾತ್ರ ಒಪ್ಪಿಕೊಳ್ಳಲಾರೆ. ಏಕೆಂದ್ರೆ ಏನಕ್ಕೆಂದ್ರೆ ಇದಕ್ಕೊಬ್ಬ ಒಡೆಯನಿದ್ದಾನೆ ಅಂದಾಗ ಅದು ಹೇಗೆ ಒಪ್ಪಿಕೊಳ್ಳಲಿ ಸಂತೋಷ್, ಅದು ಹೇಗೆ ಒಪ್ಪಿಕೊಳ್ಳಲಿ? ಅಲ್ಲ ಸಂತೋಷ್, ನಾನು ಕೂಡ ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you, I love you Santosh.
ನಿನ್ನ ಅಜ್ಜಿ, ನೀನು ಒಂದು ಹೆಣ್ಣ, ಹೆಣ್ಣಿಗಿರೋ ಒಂದು ಗುಣನಾದ್ರೂ ನಿನ್ನಲ್ಲಿದೆ ಏನೇ? ಯಾಕ್ರೆ ಯಾಕ್ರೆ ನಮ್ಮಂತ ಹುಡುಗರು ಬಹಳ ಆಟ ಆಡ್ತೀರ? ನನ್ನ ಲವ್ ಮಾಡದೆ ಇನ್ಯಾವನ್ನ ಮದುವೆ ಆದೆ ಅವನ ಜೊತೆ ಸಂಸಾರ ಮಾಡ್ತಾ ಇದೀಯಾ, ಈಗ ನನ್ನ ಲವ್ ಮಾಡ್ತೀನಿ ಅಂತ ಹೇಳ್ತಾ ಇದೀಯ. ನಿಮ್ದೆಲ್ಲ ಒಂದು ಪ್ರೀತಿ ಏನೇ? ನಮ್ದು ಕಡೆ ಪ್ರೀತಿ, ನಮ್ಮಂತ ಹುಡುಗರದು ಕಡೆ ಪ್ರೀತಿ. ಏ, ಪ್ರೀತಿ ಮಾಡಕ್ಕೆ.